ನೀವು ಮೂವತ್ ಸಾವಿರಕ್ಕೆ ಕೊಡ್ತಾ ಇದ್ದೀರಾ ಎಲೆಕ್ಟ್ರಿಕ್ ಸ್ಕೂಟಿ ಅಂತ ಹೇಳಿ.
ಆನ್ ಮಾಡಿದ್ರೆ ನೋಡಿ ಆನ್ ಆಗುತ್ತೆ.
ಓಕೆ ಓಕೆ
ನೋಡಿ ಸರ್, ಟ್ರಂಕು ಸಿಲಿಂಡರ್ ಎಲ್ಲ ಹಾಕೊಂಡು ಹೋಗ್ಬೋದು ಆರಾಮಾಗಿ. ಐವತ್ತು ಕೆಜಿ ಮೂಟೆ ಇಡೀ ಹತ್ತುತ್ತೆ.
ಓಕೆ ಹೋಗ್ತಾರಾ?
ಹೋಗೋಣ ನೋಡಿ. ಅದೇ ಗಾಡಿಗೆ ನೂರರಿಂದ ಇನ್ನೂರು ಕಿಲೋಮೀಟರ್ ತನಕ ಮೈಲೇಜ್ ಮಾಡ್ಕೊಡ್ತೀವಿ. ರಿವರ್ಸ್ ಹೋಗ್ಬಿಡೋಣ.
ಓಕೆ
ಡೀಲರ್ಗೆ ಯಾರಿಗೂ ಕೊಡಲ್ಲ, ಹೋಲ್ಸೇಲ್ ರೇಟ್ ಅಲ್ಲಿ ಕಸ್ಟಮರ್ ಕೊಡ್ತಾ ಇದೀವಿ.
ಓಕೆ ಹಾ ಓಕೆ
ಅದಕ್ಕೆ ಈ ಪ್ರೈಸ್ ಅಲ್ಲಿ ಕಸ್ಟಮರ್ಗೆ ಕೊಡ್ತಾ ಇರೋದು. ಬಂದು ಖುದ್ದ ಗಾಡಿ ನೋಡಿ, ರೆಸ್ಪಾನ್ಸ್ ಮಾಡಿ, ಹೆಂಗಿದೆ ರೆಸ್ಪಾನ್ಸ್ ನೋಡಿ, ಅಪ್ಪತ್ತುತ್ತಾ ಡೌನ್ ಇಳಿಯುತ್ತಾ ಎಲ್ಲ ನೋಡಿ.
ಹೌದು
ವರ್ಕ್ ಆಯ್ತು ಅಂದ್ರೆ ನಿಮ್ಗೆ ಓಕೆ ಆಯ್ತು ಅಂದ್ರೆ, ನಿಮ್ಗೆ ಸುಲಭ ಆಯ್ತು ಅಂದ್ರೆ ತಗೊಂಡೋಗಿ. ನೀವು ನಮ್ಮನ್ನ ನಂಬಿ ಬರ್ತೀರಾ, ನಾವು ಆ ನಂಬಿಕೆನ ನಿಜವಾಗ್ಲೂ ಉಳಿಸ್ಕೊಂತೀವಿ. ಟೂ ಹಂಡ್ರೆಡ್ ಪರ್ಸೆಂಟ್ ತನಕ ಉಳಿಸ್ಕೋತೀವಿ. ಅಂತಂದ್ರೆ ಒಂದು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸರ್, ನಿಮ್ ಪ್ರತಿ ಒಂದು ಡೀಟೇಲ್ಸ್ ಬರುತ್ತೆ sir.
ಹಾ ಹಾ Welcome to ನಿಮ್ದೇ ಬಂದ್ಬಿಡ್ತದೆ D man
Welcome to D Man E V Motors ಅಂತ ಬರುತ್ತೆ. ಸೆಲ್ಫ್ ಸೆಲ್ಫ್ ಸರ್ವಿಸ್ ವಿಡಿಯೋ ಅಂತಿದೆ. ಒಂದು ಮ್ಯಾಪ್ ಲೊಕೇಶನ್ ನೋಡಿ, ಮತ್ತೆ ಬಸ್ ನಂಬರ್ ಮೆಜೆಸ್ಟಿಕ್ ಇಳಿದ್ರೆ ಯಾವ ಬಸ್ ಹತ್ಬೇಕು, ಯಾವ ಮೆಟ್ರೋ ಹತ್ಬೇಕು, ಎಲ್ಲಿ ಇಳಿಬೇಕು, ಪ್ರತಿಯೊಂದು ಇದೆ ಸರ್.
ಗೂಗಲ್ ಮ್ಯಾಪ್ದು. ಓ ಹಾ ಎಲ್ಲ
ಏನೇ ಬೇಕಾಗಿಲ್ಲ.
ಓಕೆ ಹಾ ಓಕೆ ಮೂವ್ ಆಗಲ್ಲ ಅಲ್ವಾ?
ರಿಮೋಟ್ ಅಲ್ಲಿ ಅನ್ಲಾಕ್ ಲಾಕ್ ಮಾಡ್ಬಿಟ್ರೆ ಗಾಡಿನೇ ಮೂವ್ ಆಗಲ್ಲ ಸರ್, ಬಡ್ಕೊಂಡ್ಬಿಡುತ್ತೆ ನೋಡಿ.
ಸೌಂಡ್ ಬರುತ್ತೆ ಮುಂದಕ್ಕೆ ಹೋದ್ರೆ.
ಎಲ್ಲಿ ನಾನು ನೋಡಿ, ನಾನು ಮುಂದಕ್ಕೆ ತಳ್ತಾ ಇದ್ದೀನಿ ಅದು ನೋಡ್ರಿ.
ಹಾ ಕರ್ನಾಟಕ ಜನತೆಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದೀನಿ. D Man E V Motors first time video ಮಾಡಿದಾಗಂತೂ ಒಳ್ಳೆ ರೆಸ್ಪಾನ್ಸ್ ಅಂತ ಅವ್ರಿಗೆ. ಸುಮಾರು ಜನ ಕಸ್ಟಮರ್ಸ್ ಎಲ್ಲ ಅದೇ ಡೌಟ್ ಕೇಳ್ತಾ ಇದ್ರು, ಸರ್ ಮೂವತ್ ಸಾವಿರಕ್ಕೆ ಎಲೆಕ್ಟ್ರಿಕ್ ಸ್ಕೂಟಿ ಕೊಡ್ತಾರಾ, ಇದು ಫೇಕಾ, ಇನ್ನೊಂದ್ಸರಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಬನ್ನಿ ನಮ್ ಜೊತೆ ಇದ್ದಾರೆ ಕಸ್ಟಮರ್, ಏನೇನ್ ಕೇಳ್ತಾ ಇದ್ರು, ಯಾವ ತರ ಕೊಟ್ಟಿದ್ದಾರೆ. Welcome sir, ನಮಸ್ಕಾರ ಸರ್.
ಸರ್. ನಮಸ್ತೆ ಸರ್.
ಈಗ ಎರಡನೇ ಸರ್ತಿ ನಿಮ್ ಹತ್ರ ಬಂದಿದ್ದೀನಿ ಬಂದಿದ್ದೀನಿ ಅಂದ್ರೆ ನನಗ್ ನಂಬಿಕೆ ಇದೆ ನಿಮ್ ಮೇಲೆ, ನೀವು ಮೂವತ್ ಸಾವಿರಕ್ಕೆ ಕೊಡ್ತಾ ಇದ್ದೀರಾ ಎಲೆಕ್ಟ್ರಿಕ್ ಸ್ಕೂಟಿ ಅಂತ ಹೇಳಿ.
ಹೌದು ಸರ್.
ಜನರು ಯಾವ ತರ ಎಲ್ಲ ಫೀಡ್ಬ್ಯಾಕ್ ಕೊಟ್ರು ಸರ್, ಯಾವ ತರ ಎಲ್ಲ ರೆಸ್ಪಾನ್ಸ್ ಬಂದಿತ್ತು ನಿಮ್ಗೆ?
ಸರ್ ನಾವು ರೈತರಿಗೋಸ್ಕರ ಮತ್ತೆ ಕಾಲೇಜ್ ಮಕ್ಳಿಗೋಸ್ಕರ ಅಂತ ಹೇಳಿದ್ದು ತುಂಬಾ ಉಪಯೋಗ ಆಯ್ತು ಸರ್.
ಹ್ಮ್ ಹ್ಮ್
ಅದಕ್ಕೂ ಮೀರಿದ್ದಂದ್ರೆ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರಲ್ಲ ಸರ್, ಅವರು ಅವ್ರ ಮಹಿಳೆಯರು ಅವ್ರು ಯೋಚನೆನೂ ಸಹ ಮಾಡಿರಲ್ಲ ಗಾಡಿ ತಗೋಬೇಕು ಅಂತ.
ಹೌದು, ಮಹಿಳೆಯರು. ಹೌದು
ಆ ಅವ್ರು ಏನ್ ಯೋಚನೆ ಮಾಡ್ತಾರೆ, ರಾತ್ರಿ ಹೊತ್ತು ಕನ್ಸು ಸಹ ಬಿದ್ದಿರಲ್ಲ ಅವ್ರಿಗೆ ಗಾಡಿ ನಾನು ನೆಕ್ಸ್ಟ್ ತಗೋಬೇಕಪ್ಪ ಅನ್ನೋ ತರ.
ಹೌದು
ಒಂದ್ ಲಕ್ಷದ ಎಂಬತ್ ಸಾವಿರ ಎರಡ್ ಲಕ್ಷ ಇರುತ್ತೆ.
ಹೌದು ಹೌದು
ಅವ್ರು ಮೂವತ್ ಸಾವಿರ ರೂಪಾಯಿಗೆ ಸಿಗ್ತಿದೆ ಅಂದ್ರೆ ಅವಾಗ ಕನ್ಸು ಕಾಣಕ್ ಶುರು ಮಾಡ್ತಾರೆ.
ಸರ್. ಈಗ ಮೂವತ್ ಸಾವಿರ ಅಂತ ಹೇಳಿದ್ರೆ ಸುಮಾರು ಜನ ಅಂತಾರೆ ಇದು ಡೌನ್ ಪೇಮೆಂಟ್ ಇದೆ, ಆಮೇಲೆ ಇ ಎಂ ಐ ಕನ್ವರ್ಟ್ ಮಾಡ್ತಾರ ಅಂತ ಹೇಳ್ತಿರ್ತಾರೆ ಸರ್.
ಅವಾಗ ಸರಿ, ಯಾವುದು ಡೌನ್ ಪೇಮೆಂಟ್ ಇಲ್ಲ, ಅವೇ ಖುದ್ದ ಕೆಲಸ ಮಾಡೋದ್ರಿಂದ ಮೂವತ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ.
ವೀಕ್ಷಕರು ಇದಾರೆ ಸರ್, ಹೇಳಿ ಅವ್ರಿಗೆ. ಹ್ಮ್
ರೈತರಿಗೆ ಉಪಯೋಗ ಆಗ್ಲಿ ಅನ್ಬಿಟ್ಟು ಎಲ್ಲೆಲ್ಲಿಂದನೋ ಬರ್ತಾರೆ, ಆಲ್ರೆಡಿ ತಗೊಂಡೋಗ್ತಾರೆ. ಬಳ್ಳಾರಿ, ಶಿವಮೊಗ್ಗ, ಹರಿಹರ ಎಲ್ಲ ಎಲ್ಲ ಕಡೆ, ಅಲ್ಲಿ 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 ತಮಿಳ್ನಾಡಿಂದನೂ ಫೋನ್ ಮಾಡ್ತಾರೆ.
ಹಾ ಕರ್ನಾಟಕ ಎಲ್ಲ ಕಡೆ. ಓಕೆ
ತಮಿಳ್ನಾಡು, ಆಂಧ್ರ, ಬಾಂಬೆ ಬಾರ್ಡರ್ ತನಕನೂ ಫೋನ್ ಮಾಡ್ತಾರೆ.
ಓಕೆ
ಕೊಡ್ತಾ ಇದೀವಿ, ಗಾಡಿ ಕೊಡ್ತಾ ಇದೀವಿ. ಈಸಿ ಆಗುತ್ತೆ ಸರ್. ಮೆಜ ಮೆಜೆಸ್ಟಿಕ್ ಇಂದ ಟ್ರೈನ್ಗೆ ಹಾಕಿದ್ರೆ ಒಂದ್ ಸಾವಿರ ಸಾವಿರದ ಇನ್ನೂರು ರೂಪಾಯಿ ರೇಂಜ್ ಅಲ್ಲಿ ಊರಿಗೆ ಹೋಗ್ಬಿಡುತ್ತೆ, ಅವ್ರು ತಲುಪುತ್ತೆ.
ಹ್ಮ್ ಹ್ಮ್ ಓಕೆ
ಬರ್ಬೇಕಾದ್ರೆ ಅವ್ರು ಬಂದು ವಿಸಿಟ್ ಮಾಡಿದ್ರೆ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ಯಾವ ಇ ಎಂ ಐ ಇಲ್ಲ, ಯಾವುದು ಎಕ್ಸ್ಟ್ರಾ ದುಡ್ಡು ಕಟ್ಟಂಗಿಲ್ಲ.
ಹ್ಮ್
ಜಿ ಎಸ್ ಟಿ ಒಂದು ಫೈವ್ ಪರ್ಸೆಂಟ್ ಕಟ್ಬೇಕು, ಅದು ಸರ್ಕಾರದ್ದು, ನಮ್ದಲ್ಲ.
ಹೌದು
ನಂದು ಬೆಲೆ, ನಂದು ಶೋರೂಮ್ ಬೆಲೆ ಮೂವತ್ತು ಸಾವಿರ ಇದೆ, ಮೂವತ್ತು ಸಾವಿರ ಕೊಡ್ತೀವಿ ಸರ್.
ಓಕೆ ಓಕೆ
ನೀನ್ five percent G S T ಕಟ್ಟಿ ತಗೊಂಡೋಗ್ಬೇಕು ಅಷ್ಟೇ.
ಅಷ್ಟೇ ಅಲ್ವಾ? ಸೊ ಅದನ್ನೇ ಒಂದ್ ಮೇನ್ ಇರೋದು ಸರ್. ಈಗ ಸುಮಾರು ಮಿಲಿಯನ್ಸ್ ಎಲ್ಲ ವಿಡಿಯೋ ಹೋಯ್ತು, ತುಂಬಾ ಖುಷಿ ಅನ್ಸಿತ್ತು, ಅಷ್ಟೇ ಜನರ ರೆಸ್ಪಾನ್ಸ್ ಇದೆ ಅಂತ ಹೇಳಿದ್ರೆ.
ಹೌದು ಸರ್, ಹೌದು
ಬಟ್ ಇನ್ನೂ ಅದಕ್ಕೆ ಮೀರಿ ಇರುತ್ತೆ ಡೌಟ್ಸ್ ಎಲ್ಲ ಕೇಳೋರು.
ಹೌದು ಹೌದು
ಸರ್ ಮೂವತ್ ಸಾವಿರದಲ್ಲಿ ಏನಕ್ಕೆ ಯಾವ ತರ ಕೊಡ್ತಾ ಇದ್ರೆ ನಿಮಗೆ ಏನ್ ಉಳಿಯುತ್ತೆ? ಇದು ಸಾಧ್ಯನಾ? ಮಾರ್ಕೆಟ್ ಎಲ್ಲ ಒಂದ್ ಲಕ್ಷ ಮೇಲಿದೆ ಅಂತಿರ್ತಾರೆ.
ಸರ್ ಇದೆ ಸರ್ ನಮ್ದು ಬೇಸಿಕ್ ಸರ್.
ಹ್ಮ್
ಇವಾಗ ಪ್ರೆಸೆಂಟ್ಲಿ ನನ್ನ ಹತ್ರ ಕಾಸಿಲ್ಲ ಸರ್, ಮೂವತ್ ಸಾವಿರಕ್ಕೆ ತಗೊಂಡೋಗ್ಬಿಡ್ತೀರಾ.
ಹೌದು.
ಮೂವತ್ ಸಾವಿರಕ್ಕೆ ತಗೊಂಡು ಹೋದಾದ್ಮೇಲೆ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಯಾಕಪ್ಪ ತಗೊಂಡ್ರೆ ನಾನು ಮೂವತ್ ಸಾವಿರಕ್ಕೆ ಮೈಲೇಜ್ ಬರ್ತಿಲ್ಲ, ಸಾಕಾಗಲ್ಲ ಅನ್ನೋ ಫೀಲೇ ಬೇಡ ಸರ್.
ಹಾ.
ಇನ್ನೊಂದು ಮತ್ತೊಂದು ಬ್ಯಾಟ್ರಿ ಇರುತ್ತೆ ಸರ್, ನಮ್ಗೆ ಇಷ್ಟು ಕಿಲೋಮೀಟರ್ ಎಕ್ಸ್ಟ್ರಾ ಮಾಡ್ಕೊಡಪ್ಪ ಅಂದ್ರೆ ಅಷ್ಟು ಅಮೌಂಟ್ ಆಗುತ್ತೆ.
ಹ್ಮ್
ಎತ್ತಿ ಒಳಗಡೆ ಇಟ್ರೆ ಅದೇ ಬ್ಯಾಟ್ರಿನೂ ಇರುತ್ತೆ, ಮತ್ತೊಂದು ಬ್ಯಾಟ್ರಿನೂ ಇರುತ್ತೆ.
okay okay
ಮೂರು ವರ್ಷ ವಾರಂಟಿ ಇರುತ್ತೆ, ರಿಪೇರಿ ಮಾಡಿಸ್ಬೋದು. ಮೂರು ವರ್ಷ ರಿಪೇರಿ ಮಾಡಿಸ್ಬೋದು, ಒಂದ್ ವರ್ಷ ಗ್ಯಾರಂಟಿ, ಇನ್ನು ಎರಡು ವರ್ಷ ವಾರಂಟಿ ಕೊಡ್ತೀವಿ.
okay
ವಾರಂಟಿಗೆ ಪೈ ಅಮೌಂಟ್ ಕೊಟ್ಟು ರಿಪೇರಿ ಮಾಡಿಸ್ಬೋದು, ಗ್ಯಾರಂಟಿಗೆ free of cost ready ಮಾಡ್ಕೊಡ್ತೀವಿ.
okay free of cost ಅಲ್ಲಿ ಆಗುತ್ತೆ.
ಹೌದು, ಮೂರು ವರ್ಷ ಏನಾರ ಆಗ್ಲಿ ಸರ್ ರೆಡಿ ಮಾಡ್ಬೋದು ಸರ್ battery hundred percent sir.
ರೆಡಿ ಮಾಡ್ಬೋದಲ್ವಾ?
ಆ ಸ್ಕೀಮು ಈ ಸ್ಕೀಮು ಅಂತೆಲ್ಲ ಮಾಡೋರಿದ್ದಾರೆ, ನಮ್ಮ ಹತ್ರ ಯಾವ ಸ್ಕೀಮು ಇಲ್ಲ ಸರ್.
ಹಾ, ಬನ್ನಿ ದುಡ್ಡು ಕೊಡಿ ತಗೊಂಡೋಗಿ.
ದುಡ್ಡು ಕೊಟ್ಟು ತಗೊಂಡೋಗೋದು ಅಷ್ಟೇ ಸರ್.
ಓಕೆ
ಯಾವ ಮೋಸನೂ ಇಲ್ಲ, ಯಾವ ಸ್ಕೀಮು ಇಲ್ಲ. ಕಾಸು ಕೊಟ್ಟ ತಗೊಂಡೋದ.
ಸರಿ.
ನಿಮ್ಮ ನೀವು ಊರಲ್ಲಿ ಇದ್ದೀರಾ, ನನಗೆ ಅಲ್ಲಿಂದ ಅಕೌಂಟ್ಗೆ ಹಾಕ್ತೀನಿ, ನನಗೆ ಕಳಿಸ್ಬಿಡು ಅಂದ್ರೆ ನಾನು ಕಳ್ಸಲ್ಲ ಸರ್.
ಹಾ ಹಾ ಓಕೆ
ನೀವೇ ಬಂದು ಖುದ್ದ ಗಾಡಿ ನೋಡಿ, ರೆಸ್ಪಾನ್ಸ್ ಮಾಡಿ, ಹೆಂಗಿದೆ ರೆಸ್ಪಾನ್ಸ್ ನೋಡಿ, ಅಪ್ಪತ್ತುತ್ತಾ ಡೌನ್ ಇಳಿಯುತ್ತಾ ಎಲ್ಲ ನೋಡಿ, ವರ್ಕ್ ಆಯ್ತು ಅಂದ್ರೆ ನಿಮ್ಗೆ ಓಕೆ ಆಯ್ತು ಅಂದ್ರೆ ನಿಮ್ಗೆ ಸುಲಭ ಆಯ್ತು ಅಂದ್ರೆ ತಗೊಂಡೋಗಿ.
ಹೌದು ಅಲ್ವಾ?
ಇದು ಇದು ಟ್ರಕ್ಕಿಂಗ್ ಮಾಡೋ ಗಾಡಿಗಳಲ್ಲ ಸರ್, ಸೂಪರ್ ಬೈಕ್ ತರ ಅಲ್ಲ ಸರ್, ಇದು ಬೇಸಿಕ್ ಸೈಕಲ್ ಬದಲಾಗಿ ಒಂದು ಗಾಡಿ ರೂಪದಲ್ಲಿರೋ ಸ್ಕೂಟರ್.
ಹೌದು ಹೌದು. ಹ್ಮ್ ಅವ್ರಿಗೆ ಸುತ್ತಾಡಕ್ಕೆ ಆರಾಮಾಗಿ ಈಸಿಯಾಗಿ.
ಹೌದು, ಆರಾಮಾಗಿ ಇರುತ್ತೆ. ಈ ಒಂದ್ ಲಕ್ಷದ ಎಂಬತ್ ಸಾವಿರ ಕೊಡಿ. ಯಾವ್ದೋ ಯಾವ್ದೋ ಸರ್ ಯಾವ್ದೋ ಒಂದು ವ್ಯಕ್ತಿ ಕೆಲಸ ಮಾಡ್ತಾ ಇರ್ತಾರೆ ಸರ್ ಇಲ್ಲಿ, ಅವ್ರ ತಂದೆ ತಾಯಿ ಊರಲ್ಲಿ ಇರ್ತಾರೆ, ಅವ್ರಿಗೆ ಒಂದ್ ಗಾಡಿ ಕೊಡಿಸ್ಬೇಕು ಅನ್ಸುತ್ತೆ.
ಹೌದು ಹೌದು
ಈ ಅಪ್ಪ ದುಡಿಯೋದು ಒಂದ್ ಮೂವತ್ ಸಾವಿರ ನಲ್ವತ್ ಸಾವಿರ ದುಡಿತಾ ಇರ್ತಾರೆ, ಇವ್ರಿಗೆ ಸಾಕಾಗ್ತಾರಲ್ಲ.
ಹೌದು ಹೌದು
ಅಂತವ್ರಲ್ಲ ಅವ್ರ ತಂದೆಗೆ ಆಸೆ, ಆ ಗಾಡಿ ಕೊಡಿಸ್ಬೇಕು ಅನ್ನೋ ಆಸೆನೇ ತೀರಲ್ಲ.
ಹೌದು
ಅಂತ ಟೈಮಲ್ಲಿ ಒಂದ್ ಗಾಡಿ ಮೂವತ್ ಸಾವಿರ ರೂಪಾಯಿಗೆ ಸಿಗ್ತದೆ, ಪ್ಲಸ್ ಜಿ ಎಸ್ ಟಿ ಅದು ಸಪ್ರೇಟ್, ಅದು ಜಿ ಎಸ್ ಟಿ ಕಟ್ಲೇಬೇಕು ಸರ್ಕಾರದ ದುಡ್ಡು.
ಹೌದು ಹೌದು
ಅದನ್ನ ಕಟ್ಟಿ ತಗೊಂಡೋಗಿ ಅವ್ರು ಕೊಟ್ರೆ ಎಷ್ಟ್ ಖುಷಿ ಆಗ್ತಾರೆ ಸರ್.
ಅಲ್ವಾ?
ಅವ್ರು ಒಂದ್ ಲಕ್ಷದೇ ಬೇಕು ಅಂತ ಕೇಳಲ್ಲ, ಒಂದ್ ಗಾಡಿ ಬೇಕು ಓಡಾಡಕ್ಕೆ, ಅವ್ರಿಗೆ ಸುಲಭ ಆಗ್ಬೇಕು, ಹಾಲ್ ಹಾಕಕ್ಕಾಗ್ಲಿ ಮತ್ತೆ ಒಂದು ಮೂಟೆ ತರಕ್ಕಾಗ್ಲಿ
ಹೌದು ಅಷ್ಟೇ ಅಂತ ಕೇಳ್ತಾರೆ. ಹೌದು. ಇನ್ನಿತರ ಬಿಸ್ನೆಸ್ಗಾಗ್ಲಿ ಎಲ್ಲೇ ಆಗ್ಲಿ, ಇನ್ನು ಈ ಜೊಮೊಟೊ, ಪಿಜ್ಜಾ ಡೆಲಿವರಿ ಏನೇ ಡೆಲಿವರಿ ಬಾಯ್ಗಳು ತುಂಬಾ ಅನುಕೂಲ.
ಅವ್ರು ಅವ್ರು ಮಾಡ್ಬೋದು ಸರ್. ಅವ್ರಿಗೂ ಅವರು ಊರಿಂದ ಊರಿಗೆ ಬಂದ್ಬಿಟ್ಟಿರ್ತಾರೆ ಸರ್.
ಹೌದು
ಕಾಲೇಜ್ ಹುಡುಗರು ಏನ್ ಮಾಡ್ತಾರೆ, ಓದಕ್ಕೆ ಅಂತ ಬಂದಿರ್ತಾರೆ. ಅಂತವ್ರು ಏನ್ ಮಾಡ್ತಾರೆ, ಏನಿರಲ್ಲ, ಅಕಸ್ಮಾತ್ ಹೊರ್ಗಡೆ ದೇಶದಿಂದೆಲ್ಲ ಬಂದಿರ್ತಾರೆ, ರಾಜ್ಯದಿಂದೆಲ್ಲ, ಅವ್ರಿಗೆ ಡಾಕ್ಯುಮೆಂಟ್ಸ್ ಇಲ್ಲಿ ಮಾಡಿಸ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ.
ಹೌದು ಹೌದು ಹೌದು
ಅಂತ ಟೈಮಲ್ಲಿ non registered vehicle twenty five kilometre ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ ಇದು.
ಹಾ ಹಾ
ಈ ಸ್ಪೀಡಲ್ಲಿ ಹೋದ್ರೆ ಮಾತ್ರ ಇದು ನಾನ್ ರಿಜಿಸ್ಟರ್ಡ್ ವೆಹಿಕಲ್ ಅಂತ ಅನ್ಸ್ಕೊಳ್ಳೋದು.
ಓಕೆ ಹಾ ಈಗ ಸುಮಾರು ಜನ ಅದೇ ಕೇಳ್ತಾರೆ ಸರ್, ಇದು ನಂಬರ್ ಪ್ಲೇಟ್ ಆರ್ಸಿ ಬುಕ್ ಇಲ್ಲ ಅಂತಂದ್ರೆ ಇದೆಲ್ಲ ಇಲ್ಲಿಗಲ್ ಅಂತ ಕೇಳ್ತಿರ್ತಾರೆ.
ಇದಕ್ಕೆ ನಂಬರ್ ಪ್ಲೇಟ್ ಇಲ್ಲ, ಆರ್ ಸಿ ಬುಕ್ ಇಲ್ಲ. ಹಾ ಹಾ ಅದೇ ಸರ್, ಅದೇ ಈಗೇನಂದ್ರೆ ನೋಡಿ, ಟ್ವೆಂಟಿ ಫೈವ್ ಕಿಲೋಮೀಟರ್ ಒಳಗಡೆ ಹೋಗುವಂತ ಗಾಡಿಗಳು ನಂಬರ್ ಪ್ಲೇಟ್ ಇಲ್ಲ ಅಂತ ಸರ್ಕಾರದಲ್ಲಿ ರೂಲ್ಸ್ ಆಗಿದೆ.
ಓಕೆ ಹಾ ಹಾ ಓಕೆ ಈಸಿಯಾಗಿ ಏನೇ ಇದ್ರು.
ನಮ್ಮ ಹತ್ರ ಗಾಡಿ ತಗೊಂಡವ್ರಿಗೆ ತಗೊಂಡ್ ಹೋದ್ಮೇಲೆ ಟ್ರೈನಿಂಗ್ ಕೊಟ್ಬಿಡ್ತೀವಿ ಸರ್, ಗಾಡಿನೇ ಆಗ್ಬಿಡುತ್ತೆ. ಮತ್ತೆ ಈಸಿ. ಮತ್ತೆ ಇನ್ನೊಂದು ಸರ್, ಸಿಂಪಲ್ ಟ್ರೈನಿಂಗ್ ಕೊಡ್ತೀವಿ ಅಂದ್ರೆ ಟ್ರೈನಿಂಗ್ ಇಲ್ಲೇ ಬಂದು ಕೊಡಲ್ಲ, ಗಾಡಿ ತಗೊಂಡೋದ್ಮೇಲೆ ಮತ್ತೆ ಇನ್ನೊಂದು ಬರಕ್ಕೂ ಮುಂಚೆನೆ ಟ್ರೈನಿಂಗ್ ತಗೋಬೋದು ಬೇಕಾದ್ರೆ.
ಹಾ ಹಾ ಓಕೆ
ನೋಡಿ, ವಾಟ್ಸಪ್ ಅಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ ಎರಡು ನಂಬರ್ಗೆ.
ಹಾ ಓಕೆ
ಒಂದ್ ನಂಬರ್ ಬಂದು ಸರ್ವಿಸ್ಗೋಸ್ಕರ ಆಫ್ ಆಗಿರುತ್ತೆ, ಕೆಲಸ ಮಾಡ್ತಾ ಇರ್ತೀವಿ, ಕಸ್ಟಮರ್ ಬಂದ್ರೆ ರೆಸ್ಪಾನ್ಸ್ ಮಾಡ್ತಾ ಇರ್ತೀವಿ, ಈ ಟೈಮಲ್ಲಿ ಆಫ್ ಆಗಿರುತ್ತೆ.
ಹಾ ಓಕೆ
ಅವಾಗ ಫೇಕ್ ಅಂತ ಅನ್ಕೋಬೇಡಿ, ಹಂಡ್ರೆಡ್ ಪರ್ಸೆಂಟ್ ಫೋನ್ ರಿಸೀವ್ ಮಾಡ್ತೀವಿ. ನಮ್ ನಮ್ಗೂನು ಏನಂದ್ರೆ ಕೆಲಸ ಮಾಡ್ಬೇಕಾಗತ್ತೆ, ಗಾಡಿ ಕೊಡ್ಬೇಕು ಅನ್ನೋ ಆಸೆ ನಮಗೂ ಇದೆ, ಆಯ್ತಾ?
ಹೌದು.
ಆದ್ರೆ ನೂರಾರು ಒಂದು ಅಮೃತ ಸ್ವಲ್ಪ ತಗೊಂಡ್ರೆ ಅಮೃತ ಆಗಿರುತ್ತೆ, ಜಾಸ್ತಿ ತಗೊಂಡ್ರೆ ವಿಷ ಆಗುತ್ತೆ.
ಹೌದು. ಹೌದು.
ಹಂಗಾಗಿ ಸ್ವಲ್ಪ ಕಾಲ್ ಸ್ವಲ್ಪ ಹೊತ್ತು ಸ್ವಿಚ್ ಆಫ್ ಮಾಡ್ಬೇಕಾಗತ್ತೆ, ಹಂಗಾಗಿ ಮಾಡ್ತೀವಿ.
ಹಾ
ನೀವು ಆ ಟೈಮಲ್ಲಿ ಬೇಜಾರ್ ಮಾಡ್ಕೊಳ್ಳೋ ಅಂಥದ್ದಿಲ್ಲ ಅಥವಾ ಸುಳ್ಳು ಅಂತ ತಿಳ್ಕೊಳ್ಳೋಂಗಿಲ್ಲ.
ಓಕೆ, ವಾಟ್ಸಪ್ ಹೇಳಿ ಸರ್ ಅವ್ರಿಗೆ.
ನೋಡಿ ವಾಟ್ಸಪ್ ಅಲ್ಲಿ ವಾಟ್ಸಪ್ ಅಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ.
ಹಾ
ನೋಡಿ ವಾಟ್ಸಪ್ ಓಪನ್ ಮಾಡಿದ್ರೆ ಒಂದು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸರ್ ನಿಮ್ ಪ್ರತಿ ಒಂದು ಡೀಟೇಲ್ಸ್ ಬರುತ್ತೆ sir.
ಹಾ ಹಾ Welcome to ನಿಮ್ದೇ ಬಂದ್ಬಿಡುತ್ತೆ D man.
Welcome to D Man E V Motors ಅಂತ ಬರುತ್ತೆ. ಸೆಲ್ಫ್ ಸೆಲ್ಫ್ ಸರ್ವಿಸ್ ವಿಡಿಯೋ ಅಂತಿದೆ. ಆ ವಿಡಿಯೋದಲ್ಲಿ ಸರ್ ಒಂದ್ ಕ್ಲಿಕ್ ಓಪನ್ ಮಾಡಿದ್ರೆ ಸರ್ ಎಲ್ಲ ಸರ್ ಏನ್ ನಮ್ದು ಏನ್ ಸರ್ವಿಸ್ ಮಾಡ್ಬೇಕು, ಹೆಂಗ್ ಪ್ರೊವೈಡ್ ಮಾಡ್ತಾ ಇದಾರೆ ಪ್ರತಿಯೊಂದು ಗೊತ್ತಾಗುತ್ತೆ ಸರ್ ಅವ್ರಿಗೆ.
ಹೋ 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 ಎಲ್ಲ ಬಂದ್ಬಿಡುತ್ತೆ. ಹಾ, ಎಲ್ಲ ಬಂದ್ಬಿಡುತ್ತೆ. ಓಕೆ, ವಿಡಿಯೋ ಸಂಗಟ ಇದೆ.
ವಿಡಿಯೋ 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 ಸಮೇತ ಬಂದ್ಬಿಡುತ್ತೆ ಅಷ್ಟೇ.
ಓಕೆ, ಹ್ಮ್ ನೆಕ್ಸ್ಟ್ ಯಾವ್ಯಾವ ರೇಟ್ ಅಲ್ಲಿ ಏನೇನ್ ಮೈಲೇಜ್ ಕೊಡುತ್ತೆ ಎಲ್ಲ ಇದೆ.
ಅದಾದ್ಮೇಲೆ ನೋಡಿ ನೆಕ್ಸ್ಟ್ ಎಷ್ಟು. ಹೌದು ಸರ್, ನೋಡಿ ನಮ್ದು ಶಾಪ್ ಒಂಬತ್ತು ಮೂವತ್ತಕ್ಕೆ ಓಪನ್, ಲಿಥಿಯಂ ಬ್ಯಾಟ್ರಿ ಮೂವತ್ತು ಕಿಲೋಮೀಟರ್ ಬರುತ್ತೆ, ಮೂವತ್ತರಿಂದ ಎಷ್ಟು ಕಿಲೋಮೀಟರ್ ಬರುತ್ತೆ, ಎಷ್ಟು ದುಡ್ಡು ಕೊಟ್ರೆ ಎಷ್ಟು ಬರುತ್ತೆ, ಪ್ರತಿಯೊಂದು ಡೀಟೇಲ್ ಬರುತ್ತೆ.
ಹ್ಮ್ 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 ಎಲ್ಲ ಕಟ್ಟಿಸ್ಬಿಟ್ಟಿದೆ.
ಹೌದು, ಮತ್ತೆ ಮತ್ತೆ ನಿಮ್ದು ವಿಡಿಯೋ ಲಿಂಕ್ ನೋಡಿ ಅದನ್ನು ಬಂದ್ಬಿಡುತ್ತೆ.
ಬೇಕು ಅಂದ್ರೆ ವಾಟ್ಸಪ್ ಅಲ್ಲಿ ಬುಕಿಂಗ್ ಮಾಡ್ಕೋಬಹುದು. ಓಕೆ ಓಕೆ, ಗೂಗಲ್ ಮ್ಯಾಪ್ದು.
ಮತ್ತೆ ಒಂದು ಮ್ಯಾಪ್ ಲೊಕೇಶನ್ ನೋಡಿ, ಮತ್ತೆ ಬಸ್ ನಂಬರ್ ಮೆಜೆಸ್ಟಿಕ್ ಇಳಿದ್ರೆ ಯಾವ ಬಸ್ ಹತ್ಬೇಕು, ಯಾವ ಮೆಟ್ರೋ ಹತ್ಬೇಕು, ಎಲ್ಲಿ ಇಳಿಬೇಕು, ಪ್ರತಿಯೊಂದು ಇದೆ ಸರ್.
ಓ ಹಾ, ಎಲ್ಲ ಬರೀ ಕಾಲ್ ಮಾಡ್ಬೇಕಂಬುದಿಲ್ಲ, ಬರೀ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಮಾಡಿದ್ ಮುಗೀತು.
ಸರ್ ಕಾಲ್ ಮಾಡಿದ್ರು ಅಷ್ಟು ಡೀಟೇಲ್ಸ್ ಕೊಡಲ್ಲ ಸರ್. ನೀವು ವಾಟ್ಸಪ್ ಅಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಮಾಡ್ಬಿಟ್ರೆ ಪ್ರತಿಯೊಂದು ಡೀಟೇಲ್ ಬರುತ್ತೆ.
ಹಾ ಹಾ
ಅದಕ್ಕೂ ಮೀರಿದ್ದಂದ್ರೆ ನೀವು ವಾಯ್ಸ್ ಮೆಸೇಜ್ ಮಾಡಿ ಕಳ್ಸಿದ್ರೆ ನಮ್ಗೆ ನಾವೇನ್ ಮಾಡ್ತೀವಿ, ಒಂದ್ ಅರ್ಧ ಗಂಟೆ ಒನ್ ಅವರ್ ಆಗ್ಬೋದು, ನಾವಿಲ್ಲಿ ಸ್ವಲ್ಪ ಫ್ರೀ ಮಾಡ್ಕೊಂಡು ನಾವೇನ್ ಮಾಡ್ತೀವಿ, ರೆಸ್ಪಾನ್ಸ್ ಮಾಡ್ತೀವಿ
ಹಾ ಓಕೆ ಸರ್, ಈಗ ಇ ವಿ ಬೈಕ್ ಅಂದ್ರೆ ಸೇಮ್ ಸರ್ ಮಾರ್ಕೆಟ್ ಅಲ್ಲಿ ಏನಿದೆ ಅಲ್ಲ ಅದೇ ತರ ಇದೆ ಅಲ್ವಾ ಎಲ್ಲ?
ಸರ್. ನಾವೇನ್ ಎಕ್ಸ್ಟ್ರಾ ತಯಾರು ಮಾಡಕ್ಕಾಗಲ್ಲ ಸರ್.
ಹಾ
ಗಾಡಿ ಎಲ್ಲಾರ್ ಎಲ್ಲಾರ್ ಏನ್ ಕೊಡ್ತಾರೆ ಸರ್, ಸೇಮ್ ಗಾಡಿ ಸರ್.
ಹಾ ಓಕೆ ಹಾ
ಅವ್ರ ಅವ್ರಿಗೆ ಎಷ್ಟು ಕೊಡಕ್ಕಾಗತ್ತೆ ಅವ್ರು ಕೊಡ್ತಾರೆ, ನನಗೆ ಎಷ್ಟು ಕೊಡಕ್ಕಾಗತ್ತೆ ನಾನ್ ಕೊಡ್ತಾ ಇದೀನಿ.
ಓಕೆ ಓಕೆ
ನನಗ್ ಸಾಕು ಲಾಭ ಇಷ್ಟೇ. ನನ್ ಒಂದ್ ಒಂದ್ ಗಾಡಿ ಸೇಲ್ ಮಾಡ ತಗೊಳ್ಳೋದ್ರಲ್ಲಿ ಲಾಭನ ನಾವು ಹತ್ತು ಗಾಡಿ ಸೇಲ್ ಮಾಡಿ ತಗೋತೀವಿ ಸರ್. ನಂಗೆ ಅಷ್ಟೇ ಸಾಕು, ನಂಗೆ ತೃಪ್ತಿ ಇರ್ಬೇಕು.
ಓಕೆ,
ಗಾಡಿ ಕೊಡ್ತಾ ಇದೀವಿ, ಈ ಬೆಲೆ ಕೊಡ್ತಾ ಇದೀವಿ, ಎಲ್ಲೆಲ್ಲಿಂದನೋ ಬರ್ತಾರೆ ಹುಡ್ಕೊಂಡು, ಅದೇ ಖುಷಿ ನಮ್ಗೆ.
ಕಸ್ಟಮರ್ ಹ್ಯಾಪಿ ಆಗಿರ್ಬೇಕು. ಹೌದು ಅಲ್ವಾ?
ಗಾಡಿ ಕೊಡ್ತಾ ಇದೀವಿ ಅವ್ರಿಗೆಲ್ಲ ತಲುಪುತ್ತೀವಿ ಅಂತಾನೆ ಖುಷಿ ಸರ್, ಅಷ್ಟು ಖುಷಿ ಆಗತ್ತೆ. ಮತ್ತೆ ಇನ್ನೊಂದೇನಂದ್ರೆ ಈಗ ಎಲ್ಲೆಲ್ಲಿ ಎಲ್ಲಿಂದನಾರು ಬರ್ಲಿ ಸರ್, ಅವರು ಇಂಥದೇ ಜಾಗ ಅಂತಲ್ಲ ಸರ್, ಕರ್ನಾಟಕದ ಮೂಲೆ ಮೂಲೆಯಿಂದ ಎಲ್ಲಿಂದನಾರು ಬರ್ಲಿ, ಗಾಡಿ ಕೊಡ್ತೀವಿ ನಾವು.
ಓಕೆ ಓಕೆ,
ಮತ್ ಏನ್ ರೆಫರ್ ಮಾಡ್ತಾರೆ ಗೊತ್ತಾ ಸರ್ ಕಸ್ಟಮರು, ನಿಮ್ ನಂಬರ್ ಪ್ಲೇಟ್, ನಿಮ್ದು ಅಂಗಡಿ ನಂಬರ್ನ ತೋರ್ಸಿಲ್ಲ, ಅಡ್ರೆಸ್ ತೋರ್ಸಿಲ್ಲ ಅಂತಾರೆ.
ಹಾ ಹಾ ಹೌದು ಹೌದು, ಜೊತೆ ಜಿ ಎಸ್ ಸಂಗಟ ಇದೆ ಸರ್.
ಎಲ್ಲ ಪೂರ್ತಿ ತೋರಿಸ್ಬಿಡಿ ಸರ್. ಫೇಕ್ ಮಾಡ್ ನೀವು ನಂಬ ನಂಬ ನಿಮ್ ಅಂಗಡಿನ ಅಡ್ರೆಸ್ ತೋರ್ಸಿಲ್ಲ, ಫೇಕ್ ಮಾಡ್ತಾ ಇದೀರಾ ನೀವು ಅಂತಾರೆ.
ಹಾ
ಅವೆಲ್ಲ ಏನಿಲ್ಲ ಸರ್, ನಾವು ಕ್ಯಾಶುವಲ್ ಆಗಿ ಮಾಡಿರ್ತೀವಿ ವಿಡಿಯೋನ.
ಹೌದು
ಅದು ವಿಡಿಯೋ ಮಾಡ್ಬೇಕಾದ್ರೆ ಮಿಸ್ ಆಗಿ ಅದನ್ನ ನಮ್ ಮನ್ಸಲ್ಲಿ ಇರೋದೇ ಇಲ್ಲ ತೋರಿಸ್ಬಾರ್ದು ಅಂತ, ಅದು ಹಂಗಾಗಿರುತ್ತೆ.
ಹೌದು ಹೌದು ಓಕೆ
ಮತ್ತೆ ಇನ್ನೊಂದು ಗಾಡಿಲಿ ನೋಡಿ, ಗಾಡಿ ಇಬ್ರು ಕುತ್ಕೊಂಡು ಓಡಾಡಿಸ್ಬೋದು ನೋಡಿ, ಏನಿಲ್ಲ ಸರ್, ನಾರ್ಮಲ್ ಬೇರೆ ಗಾಡಿಗಳು ಏನ್ ತಗೋತೀರಾ ಅದೇ ಗಾಡಿ ತರ ಪವರ್ ಆಗಿರುತ್ತೆ ಸರ್.
ಹ್ಮ್ ಓಕೆ, ಏನು ಏನಾಗಲ್ಲ ಅಬ್ಬಾ. ಹಾ ಅದೇ
ನಾವು ಸರ್ ನೋಡಿ ಗಾಡಿ ಬಗ್ಗೆ ತಿಳಿಸ್ಕೊಳ್ಳೋದಾದ್ರೆ, ಗಾಡಿ ನೋಡಿ ನಾವು ಡೀಲರ್ಗೆ ಯಾರಿಗೂ ಕೊಡಲ್ಲ, ಹೋಲ್ಸೇಲ್ ರೇಟ್ ಅಲ್ಲಿ ಕಸ್ಟಮರ್ ಕೊಡ್ತಾ ಇದೀವಿ.
ಹಾ ಓಕೆ ಹಾ ಓಕೆ
ಅದಕ್ಕೆ ಈ ಪ್ರೈಸ್ ಅಲ್ಲಿ ಕಸ್ಟಮರ್ಗೆ ಕೊಡ್ತಾ ಇರೋದು.
ಓಕೆ
ಈಗ ಹೋಲ್ಸೇಲ್ ಕೊಟ್ರೆ ನಮ್ಗೆ ಆಗಲ್ಲ ಕೊಡಕ್ಕೆ, ಕಸ್ಟಮರ್ ಕೊಡಕ್ಕಾಗಲ್ಲ.
ಓಕೆ,
ಅದಕ್ಕೆ ಒಂದೇ ನಾವು ಡೈರೆಕ್ಟ್ ಕಸ್ಟಮರ್, ಯಾರಿಗೂ ಕೊಡಲ್ಲ.
ಒಂದೇ. ಓಕೆ, ಮ್ಯಾನುಫ್ಯಾಕ್ಚರ್ ಟು ಕಸ್ಟಮರ್.
ಅಷ್ಟೇ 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 ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಇಂದ ತರ್ತೀವಿ ಸರ್, ಇಲ್ಲಿ ಮಾಡಲ್ಲ ಮ್ಯಾನುಫ್ಯಾಕ್ಚರ್, ನಾವು ಇನ್ನೊಬ್ಬರ ಕೊಂಡ್ ತರ್ತೀವಿ.
ಹಾ
ಬ್ಯಾಟ್ರಿನ ನಾವ್ ಇಲ್ಲೇ ರೆಡಿ ಮಾಡಿ ನಿಮ್ಗೆ ಕೊಡ್ತೀವಿ, ಹಂಗಾಗಿ ಕಮ್ಮಿ ಬೀಳುತ್ತೆ.
ಓಕೆ
ಮತ್ತೆ ಇನ್ನೊಂದು ನೋಡಿ, ಇಲ್ಲಿ ಡಿ ಪಿ ಸ್ವಿಚ್ ನ ಆನ್ ಮಾಡ್ಬೇಕು.
ಓಕೆ
ಆನ್ ಮಾಡಿದ್ರೆ ಗಾಡಿ ಪೂರ್ತಿ ಆನ್ ಆಗುತ್ತೆ ನೋಡಿ.
ಓಕೆ,
ಒಂದು ಮಿರರ್ ಬರುತ್ತೆ, ಒಂದು ಮ್ಯಾಟ್ ಬರುತ್ತೆ, ಮತ್ತೆ ಟೂಲ್ ಕಿಟ್ ಬಂದ್ರೆ ಬರುತ್ತೆ, ಬಂದಿಲ್ಲ ಅಂದ್ರೆ ಇಲ್ಲ.
ಹ್ಮ್ ಹಾ ಇಲ್ಲ.
ಅದೆಲ್ಲ ಅವ್ರ ಕಂಪ್ನಿಯವ್ರು ಕೊಟ್ಟಂಗೆ.
ಓಕೆ
ಮತ್ತೆ ಇನ್ನೊಂದು ಕೀ ಆನ್ ಮಾಡಿದ್ರೆ ನೋಡಿ ಆನ್ ಆಗುತ್ತೆ.
ಓಕೆ ಓಕೆ, ಓಹೋ ಓ ಕಾಣಿಸ್ತಿಲ್ಲ, ಬ್ಲಿಂಕ್ ಆಗ್ತಿದೆ, ಎಲ್ಲ ತೋರಿಸುತ್ತೆ, ಎಲ್ಲ ಡಿಜಿಟಲ್ ಎಲ್ಲ.
ನೋಡಿ ಆನ್ ಆಗ್ತಿದೆ ನೋಡಿ, ಬಿಸಿಲಲ್ಲಿ ಕಾಣಿಸ್ತಾ ಇಲ್ಲ ಅಂತ. ಹಾ ಹೌದು ಸರ್, ಹೌದು ಹೌದು ಹೌದು, ಎಲ್ಲ ತೋರಿಸುತ್ತೆ.
ಓಹೋ, ಬ್ಯಾಟ್ರಿ ಎಲ್ಲ ತೋರಿಸುತ್ತೆ, ಇಂಡಿಕೇಶನ್ ಎಷ್ಟಿದೆ ಅಂತ.
ಇಲ್ಲಿ ಸಿಕ್ಸ್ಟಿ ಸಿಕ್ಸ್ ಅಂತ ವೋಲ್ಟೇಜ್ ಬರುತ್ತೆ.
ಓಕೆ,
ಅವೆಲ್ಲ ನಿಮ್ಗೆ ಎಷ್ಟು ಕಿಲೋಮೀಟರ್ ಓಡೋದು ನಿಲ್ಲೋದು ಗೊತ್ತಾಗ್ಬಿಡುತ್ತೆ, ಎಲ್ಲ ತೋರಿಸುತ್ತೆ.
ಹಾ ಎಲ್ಲ ತೋರಿಸುತ್ತಲ್ವಾ? ಸೇಮ್ ಒಂದ್ ಗಾಡಿ ಇವಿ ಏನ್ ಫೀಚರ್ ಇರುತ್ತೆ ಎಲ್ಲಾನು ಇದೆ.
ಹಾ ಅಷ್ಟೇ ಸರ್, ಅಷ್ಟೇ. ಮತ್ತೆ ಇನ್ನೊಂದು ನೋಡಿ, ಸ್ಟಾರ್ಟ್ ಮಾಡ್ಕೊಂಡು ಒಂದು ರೌಂಡ್ ಇಲ್ಲೇ ರೌಂಡೇ ಹೊಡೆದ್ಬಿಡ್ತೀನಿ ಬೇಕಾದ್ರೆ.
ಓಕೆ, ಹಾ ಹೊಡೆದ್ ಬಿಡಿ ಸರ್, ಹೊಡೆದ್ ಬಿಡಿ. ಓಕೆ, ಓ ಸೂಪರ್ ಸರ್. ಓಕೆ, ಗ್ರೇಟ್.
ನೋಡಿ ಏನಿಲ್ಲ, ಎಲ್ಲ ಯಾ ಪೆಟ್ರೋಲ್ ಗಾಡಿ ತರಾನೇ ಆರಾಮಾಗಿ ಓಡಾಡಿಸ್ಬೋದು.
ಏನಿಲ್ಲ ಇದೆ ಈ ಆರಾಮ್ ಸೇಮ್ ಸಿಂಪಲ್ ಆಗಿ ಅಬ್ಬಾ. ಓ ಹೋ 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 ಈ ತರ ಆರಾಮಾಗಿ.
ಓ ಸರ್ ನೂರ ಎಂಬತ್ತು ಕೆಜಿ ಸರ್, ನೂರ ಎಂಬತ್ತು ಕೆಜಿ.
ಎಷ್ಟು ಕೆಜಿ ವರೆಗೆ ಭಾರತ ಆಗುತ್ತೆ ಸರ್? ನೂರ ಎಂಬತ್ತು ಕೆಜಿ. ಓಕೆ, ಹಿಂಗೆ ಸ್ವಲ್ಪ ಮೇಲೆ ಹೋಗ್ಬೇಡಿ ಸರ್.
ರಿವರ್ಸ್ ಹೋಗ್ಬಿಡೋಣ ಸರ್.
ರಿವರ್ಸ್ ಹೋಗುತ್ತಾ?
ಹಾ ರಿವರ್ಸ್ ಹೋಗ್ಬಿಡೋಣ,
ಓಕೆ, ಓಹೋ ರಿವರ್ಸ್ ಇದೆ ಅಂತ ವೀಕ್ಷ.
ರಿವರ್ಸ್ ನೋಡಿ ಸರ್, ಕಾಲು ಹಾಕ್ಬಿಡ್ತೀನಿ, ರಿವರ್ಸ್ ಹೋಗ್ಬಿಡೋಣ.
ಹಾ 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 ಓಕೆ,
ನೋಡಿ ಅಪ್ಪು ಇದು ಡೌನ್ ಅಲ್ಲ, ರಿವರ್ಸ್ ಹೋಗ್ಬಿಡುತ್ತೆ.
ಹಾ ರಿವರ್ಸ್ ಹೋಗುತ್ತೆ.
ನೋಡಿ ಸರ್, ಇದರಲ್ಲಿ ಟ್ರಂಕ್ ಇದೆ, ಹಳೆ ಟ್ರಂಕ್ ನಮ್ದು, ಸುಮ್ನೆ ನಿಮ್ಗೆ ತೋರ್ಸಕ್ಕೆ ಅಂತ ತಂದಿರೋದು. ನೋಡಿ ವೆಯ್ಟ್ ಇದೆ ಇದೆ ಸರ್.
ಸಿಲಿಂಡರ್ ಏನ್ ಬೇಕಾದ್ರೆ
ಈಗ ನೋಡಿ ಟ್ರಂಕ್ ಇಟ್ಕೊಂಡಿದೀವಿ, ಒಂದ್ ಐವತ್ ಕೆಜಿ ಇದೆ ಒಳಗಡೆ ಅನ್ಸುತ್ತೆ. ಎಲ್ಲ ಕಬ್ಣದ ಐಟಮು, ನಾವೇ ಎತ್ಕೊಬರಕ್ ಸುಸ್ತಾಗೋಯ್ತು ನನಗೆ.
ಹೋಗ್ತಾ ಇರೋದಷ್ಟೇ.
ನೋಡಿ ಆರಾಮಾಗಿ ಹೋಗುತ್ತೆ. ಹಾ ಅದ್ರ ಜೊತೆ ಒಂದು ನೋಡಿ
ಓಕೆ, ಈ ತರ ಹಾಕೊಂಡು ಆರಾಮಾಗಿ ಹೋಗ್ಬೋದಲ್ವಾ?
ನೋಡಿ ಸರ್, ಆ ವೆಯ್ಟ್ ತಡೆಯುತ್ತೆ ಸರ್. ಎಷ್ಟು ನಿಮ್ಗೆ ಅವಶ್ಯಕತೆ ಇದೆ ಅಷ್ಟನ್ನ ಹಾಕೊಳ್ಳಿ, ಸುಮ್ ಸುಮ್ನೆ ಏನೇನು ಹಾಕೊಂಡು ಹೋಗ್ಬಿಡಿ. ನೋಡಿ ಸರ್, ಟ್ರಂಕು ಸಿಲಿಂಡ್ರು ಎಲ್ಲ ಹಾಕೊಂಡು ಹೋಗ್ಬೋದು ಆರಾಮಾಗಿ, ಐವತ್ ಕೆಜಿ ಮೂಟೆ. ನೋಡಿ ಈ ಹತ್ತುತ್ತೆ, ಹೋಗೋಣ ನೋಡಿ.
ಓಕೆ, ಹೋಗ್ತಾರಾ?
ಹಾ ನೋಡಿ ಹೋಗ್ಬೋದು ಸರ್.
ಆ ಇಬ್ರು ಕುಂತ್ಕೊಂಡು ಹೋಗ್ಬೋದು ಅಪ್ಪಲ್ಲಿ. ಓ ಹೋ ಹೋ
ನೋಡಿ ಸರ್, ಆರಾಮಾಗಿ ಹೋಗ್ಬೋದು ಸರ್.
ಆರಾಮಾಗಿ ಹೋಗ್ಬೋದಲ್ವಾ? ಓಕೆ ಓಕೆ ಹಾ ಓಕೆ, ಮೂವ್ ಆಗಲ್ಲ ಅಲ್ವಾ?
ನೋಡಿ ನಿಮ್ ಕೀನೇ ಬೇಕಾಗಿಲ್ಲ, ರಿಮೋಟ್ ಅಲ್ಲಿ ಅನ್ಲಾಕ್ ಲಾಕ್ ಮಾಡ್ಬಿಟ್ರೆ ಗಾಡಿನೇ ಮೂವ್ ಆಗಲ್ಲ ಸರ್, ಬಡ್ಕೊಂಡ್ಬಿಡುತ್ತೆ ನೋಡಿ.
ಸೌಂಡ್ ಬರುತ್ತೆ ಮುಂದಕ್ಕೆ ಹೋದ್ರೆ.
ಎಲ್ಲಿ ನಾನು ನೋಡಿ, ನಾನು ಮುಂದಕ್ಕೆ ತಳ್ತಾ ಇದೀನಿ ಅದು ನೋಡ್ರಿ.
ಹಾ ಹೋ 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 ಈ ತರ ಮಾಡುತ್ತೆ ಸೌಂಡ್, ಯಾರು ಕಳು ಮಾಡಂಗಿಲ್ಲ.
ಓ ನೋಡಿ, ಏ ಎಲ್ಲಿ ಸರ್ ನಂಬರ್ ಪ್ಲೇಟ್ ಇಲ್ಲ, ಭಯ ಬೇಕು, ಭಯ ಇರಲ್ಲ, ಭಯ ಇರುತ್ತೆ.
ಹೌದು
ಇದು ಈ ತರ ಲಾಕ್ ಹಾಕ್ಬಿಟ್ರೆ ಯಾರು ಮುಟ್ಟಕ್ಕಾಗತ್ತೆ?
ಹೌದು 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 ಹೌದು.
ಈಗ್ಲೇ ಇಷ್ಟು ಸೌಂಡ್ ಬರ್ತಿದೆ, ರಾತ್ರಿ ಹೊತ್ತು ಇನ್ನಷ್ಟು ಸೌಂಡ್ ಬರಲ್ಲ. ಆ ಅಷ್ಟು ಸೇಫ್ಟಿ ಇರುತ್ತೆ.
ಓಕೆ,
ಮತ್ತೆ ಈ ರಿಮೋಟ್ ಇಂದು ಸರ್ ಡಬಲ್ ಕ್ಲಿಕ್ ಹೊಡೆದ್ರೆ ನೋಡಿ ಆನ್ ಆಗ್ಬಿಡುತ್ತೆ ಗಾಡಿ, ವಿತೌಟ್ ಕೀ ರನ್ ಆಗುತ್ತೆ.
ಹಾ ಹ್ಮ್ ಹ್ಮ್
ಅಕಸ್ಮಾತ್ ಗಾಡಿ ಏನಾರ ವರ್ಕ್ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ ಕೀಯಲ್ಲಿ ಅಂದ್ರೆ ಅವಾಗ ನೀವು ರಿಮೋಟ್ ಅಲ್ಲೇ ವರ್ಕ್ ಮಾಡ್ಬೋದು ಬೇಕಾದ್ರೆ.
ಹ್ಮ್ ಓಕೆ, ಹ್ಮ್
ಅದು ಒಂದಾಯ್ತು. ಈಗ ನೋಡಿ ಬ್ಯಾಟ್ರಿ ಬಗ್ಗೆ ಹೋಗೋಣ. ಮೇನ್ ಜೀವಾಳ ಬ್ಯಾಟ್ರಿನೇ ಸರ್ ಇದಕ್ಕೆ ಈ ಹೃದಯನೇ ಅದು.
ಬ್ಯಾಟ್ರಿ ಸರ್, ಹೌದು, ಹೃದಯ ಭಾಗಿದಂಗೆ. ಹಾ
ಅದೊಂದು ವರ್ಕ್ ಆಗಿಲ್ಲ ಅಂದ್ರೆ ಫುಲ್ ಗಾಡಿನೇ ವರ್ಕ್ ಆಗಲ್ಲ.
ಓಕೆ, ಎಲ್ಲ ಒಳಗಡೆ ಇದೆ, ಈಸಿ ಅಸೆಂಬಲ್ ಸರ್ ಅಲ್ವಾ?
ಮತ್ ನೀವ್ ಏನೇ ಪ್ರಾಬ್ಲಮ್ ಆದ್ರೂ ಈಸಿ. ಮತ್ತೆ ಹಿಂಗ್ ತೆಗಿಯಂಗಿಲ್ಲ ಸರ್, ನಾನು ಸುಲಭವಾಗಿ ನಮ್ದು ಮೆಕ್ಯಾನಿಕಲ್ ತೆಗಿಯಂಗ್ ತೆಗೆದ್ಬಿಟ್ಟೆ.
ಹ್ಮ್ ಓಕೆ, ಈ ತರ ಸೇಮ್.
ಹಂಗಲ್ಲ ನೋಡಿ, ಇಲ್ಲಿರುತ್ತೆ, ಒಳಗಡೆ ಇರುತ್ತೆ, ಈ ತರ ತೆಗಿಬೋದು ಆರಾಮಾಗಿ.
ಓಕೆ
ಇದು ಫಿಟ್ಟಿಂಗ್ ಮಾಡಿರಲ್ಲ ನಾವು, ಕಸ್ಟಮರ್ ಕೊಡ್ಬೇಕಾದ್ರೆ ಎಲ್ಲ ನೀಟಾಗಿ ಅದ್ಭುತವಾಗಿ ಫಿಟ್ಟಿಂಗ್ ಮಾಡಿ ಕೊಡ್ತೀವಿ.
ಓಕೆ, ಎಲ್ಲ ಇದ್ ಮಾಡ್ಕೊಂಡು ಅಲ್ವಾ?
ಹ್ಮ್ ನೋಡಿ ಈ ತರ ಇರುತ್ತೆ ಒಳಗಡೆ.
ಓಕೆ ಓಕೆ ಹ್ಮ್
ನೋಡಿ ಬ್ಯಾಟ್ರಿನ ಇದು ಮೈನ್ ಸ್ವಿಚ್ ಆಫ್ ಮಾಡಿ ಬ್ಯಾಟ್ರಿ ತೆಗೆದು
ಹ್ಮ್ ಓಕೆ, ಸಿಂಪಲ್ ಬ್ಯಾಟ್ರಿ.
ಕನೆಕ್ಟರ್ ತೆಗೆದು
ಓಕೆ,
ಆರಾಮಾಗಿ ಎತ್ಕೊಂಡು ಹೋಗ್ಬೋದು.
ಓ ಈಸಿ.
ಇದನ್ನ ಏನಕ್ಕೆ ಉಪಯೋಗ ಅಂದ್ರೆ ಸರ್, ಈಗ ಕೆಳಗಡೆ ಪಾರ್ಕಿಂಗ್ ಹಾಕಕ್ಕಾಗಿರಲ್ಲ, ಅವ್ರ ಮೇಲ್ಗಡೆಗೆ ಹಾಕ್ಬೋದು.
ಹಾ ಹೌದು ಹೌದು ಹೌದು
ಆಮೇಲೆ ಎಲ್ಲೋ ಗಾಡಿ ನಿಂತೋಗಿರುತ್ತೆ, ಅಲ್ಲಿಂದ ತೊಳ್ಕೊ ಬರ್ಬೇಕು ಮನೆ ಹತ್ರ.
ಹೌದು ರಿಮೂವಬಲ್, ಹೋಗಿ ಚಾರ್ಜಿಂಗ್ ಮಾಡ್ಬೋದು.
ಇದಾದ್ರೆ ಏನಾಗುತ್ತೆ, ಯಾರನ್ನ ರಿಮೂವಬಲ್, ಯಾರನ್ನಾರ ಕರೆದ್ರೆ ಒಂದ್ ಟೀ ಅಂಗಡಿಲಿ ನೋಡಪ್ಪ ಒಂದ್ ಅರ್ಧ ಗಂಟೆ ಚಾರ್ಜ್ ಹಾಕ್ಬಿಡಪ್ಪ ಅಂದ್ರೆ ಮುಗೀತು.
ಹಾ ಅಷ್ಟೇ ಸಿಂಪಲ್.
ಇನ್ಬಿಲ್ಟ್ ಗಾಡಿ, ಇನ್ಬಿಲ್ಟ್ ಬ್ಯಾಟ್ರಿ ಆದ್ರೆ ಏನಾಗುತ್ತೆ, ದೊಡ್ಡ ಗಾಡಿ ಇರುತ್ತೆ, ಓ ಇಷ್ಟು ದಪ್ಪ ಗಾಡಿ ಯಾರಪ್ಪ ಚಾರ್ಜ್ ಹಾಕ್ತಾರೆ, ಹಾಕಲ್ಲ ಮುಂದಕ್ಕೆ ಹೋಗು ಅಂತಾರೆ.
ಇನ್ ಬಿಲ್ಟ್ ಬ್ಯಾಟ್ರಿ ಆದ್ರೆ ತಳ್ಕೊಂಡು. ಹೌದು ಹೌದು
ಇಷ್ಟು ದಪ್ಪ ತಗೊಂಡೋಗ್ಬಿಟ್ಟು ಸರ್ ಸಿಂಪಲ್ ಆಗಿ ಒಂದ್ ಅರ್ಧ ಗಂಟೆ ಹಾಕಿ ಸರ್, ಒಂದು ಇಪ್ಪತ್ತು ಮೂವತ್ತು ಕೊಡ್ತೀನಿ ಹಾಕಿ ಸರ್ ಅಂದ್ರೆ ಖುಷಿಯಾಗಿ ಹಾಕ್ಬಿಡ್ತಾರೆ.
ಆರಾಮಾಗಿ ಅಲ್ವಾ?
ಒಂದೇ ಗಾಡಿ ನಾವು ವಿಡಿಯೋದಲ್ಲಿ ತೋರಿಸ್ಬಿಡ್ತೀವಿ, ಎಷ್ಟಿದೆ ಏನು ಎಷ್ಟು ಉದ್ದ ಇದೆ ಅಂತ ಗೊತ್ತಿರಲ್ಲ.
ಹೌದು.
ಅವ್ರು ಪಾಪ ದೂರದಿಂದ ಬರ್ತಾರೆ, ಅವ್ರಿಗೋಸ್ಕರ ನಮ್ಗೇನ್ ಅವಶ್ಯಕತೆ ಇಲ್ಲ. ದೂರದಿಂದ ಬರೋರ್ಗೆ ಎಷ್ಟು ಅಡಿ ಬರುತ್ತೆ ಅಂತ ತೋರ್ಸೋದಕ್ಕೆ
ಓಕೆ ಓಕೆ ಅಲ್ಲಿಂದ
ನೋಡಿ ಸರ್, ಆರು ಅಡಿ ಗಾಡಿ ಬರುತ್ತೆ ಸರ್, ಆರು ಅಡಿ ಬರುತ್ತೆ ನೋಡಿ.
ಆರು ಅಡಿ ಬರುತ್ತೆ.
ಅಲ್ಲಿಂದ ಮುಂದೆ ಚಕ್ರದಿಂದ ಇಲ್ಲಿ ತನಕ ಆರು ಅಡಿ ಬರುತ್ತೆ ಸರ್, ಆರು ಅಡಿ ಗಾಡಿ ಬರುತ್ತೆ.
ಓಕೆ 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 ಟೋಟಲ್ ಆರು ಅಡಿ ಬರುತ್ತೆ. Okay same. Okay
ಇಲ್ಲಿ ಹಿಡ್ಕೊಳಕ್ಕೆ ಸ್ಪೇಸ್ ಬರುತ್ತೆ.
okay
ಇಲ್ಲಿ ನೋಡಿ ಒಂದೂವರೆ ಅಡಿ ಸ್ಪೇಸ್ ಬರುತ್ತೆ.
ಓಕೆ
ಆರಾಮಾಗಿ ಇಲ್ಲಿ ಮೊಬೈಲ್ ಇಡಕ್ ಜಾಗ ಐತೆ, ಇಲ್ಲೂ ಮೊಬೈಲ್ ಇಡಕ್ ಜಾಗ ಐತೆ.
okay ಎಲ್ಲ ನೀಟಾಗಿ ಎಲ್ಲ ಕೊಟ್ಬಿಟ್ಟಿದ್ದೀರ.
ಹಾ, ಮತ್ತೆ ಇಲ್ಲಿ ಡಿಕ್ಕಿಲ್ ಸ್ಪೇಸ್ ಇರುತ್ತೆ, ಎಲ್ಲ ಇರುತ್ತೆ ಸರ್.
ಓಕೆ ಓಕೆ ಸ್ಪೇಸ್ ಇದೆ ಇಲ್ಲಿ.
ಹಾ ನೋಡಿ, ಯಾವ ಕಲರ್ ಬೇಕಾದ್ರೆ ಆ ಕಲರ್ ಸಿಗುತ್ತೆ.
ಓಕೆ, ಏನ್ ಬೇಕು ಇಟ್ಕೋಬೋದು.
ನಮ್ಗೆ ಯಾರಿಗೂ ಕಾಯ್ದಿಸಿರಲ್ಲ ಸರ್ ಇದು.
ಹಾ
ಇದು ನಮ್ಮವ್ರಿಗೆ ಇದು ನಿಮ್ಮವ್ರಿಗೆ ಅಂತ ಏನಿಲ್ಲ.
ಹೌದು
ಕಸ್ಟಮರ್ ಯಾರು ಬರ್ತಾರೆ ನೈಟ್ ಸರ್, ಊರು ದೂರ ದೂರದಿಂದ ಬರೋರು ನೈಟ್ ಟ್ರೈನ್ ಹತ್ಬಿಟ್ಟು ಬಂದ್ಬಿಡ್ತಾರೆ.
ಹೌದು
ಆ ಏಳು ಗಂಟೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಬರ್ತಾರೆ.
ಹ್ಮ್
ಅಂತವ್ರಿಗೆ ಗಾಡಿ ರೆಡಿ ಇರುತ್ತೆ ಸರ್, ಕೊಟ್ಟು ಕೊಟ್ಟು ಕಳಿಸ್ತೀವಿ.
ಓಕೆ ಹ್ಮ್
ಅವ್ರನ್ನ ಫಸ್ಟ್ ಪ್ರಿಫರೆನ್ಸ್ ಊರ್ ಕಡೆಯಿಂದ ಬರೋರ್ಗೆ ಸರ್, ದೂರದಿಂದ ಬರೋರ್ಗೆ ಫಸ್ಟ್ ಪ್ರಿಫರೆನ್ಸ್.
ಹೌದು
ಆ ರೇಟ್ ಅಲ್ಲಿ ಕಮ್ಮಿ ಆಗಿರಲ್ಲ, ರೇಟ್ ಅಲ್ಲಿ ಫಿಕ್ಸ್ ರೇಟ್ ರೇಟ್ ಇರುತ್ತೆ.
ಹ್ಮ್ ಓಕೆ
ಆದ್ರೆ ಗಾಡಿ ಮಾತ್ರ ಹೊಸ ಪೀಸ್ ಕೊಡ್ತೀವಿ ಅವ್ರಿಗೆ.
ಹ್ಮ್
ಫಸ್ಟ್ ಪ್ರಿಫರೆನ್ಸ್, ಬೇಗ ಬಂದು ಅವ್ರಿಗೆ ಬೇಗ ಗಾಡಿ ಎಲ್ಲ ಫಿಟ್ಟಿಂಗ್ ಮಾಡಿ ಬೇಗ ಕಳ್ಸಕ್ಕೆ ಟ್ರಾನ್ಸ್ಪೋರ್ಟ್ಗೆಲ್ಲ ಹೆಲ್ಪ್ ಮಾಡ್ಕೊಡ್ತೀವಿ.
ಓಕೆ
ಅವ್ರು ಏನೇ ಇದ್ರು ಟ್ರಾನ್ಸ್ಪೋರ್ಟ್ ಚಾರ್ಜ್ ಅವ್ರದ್ದೇ ಇರುತ್ತೆ.
ನಾ ಶಾಪ್ ಅಡ್ರೆಸ್ ತೋರಿಸಿಲ್ಲ ಅದು ಅಂತ ಅಂತಿರ್ತಾರೆ, ಎಲ್ಲ ಹೇಳ್ಬಿಡಿ ಸರ್.
ಹೌದು ಹೌದು ಸರ್. ಫಸ್ಟ್ ತೋರಿಸಿ ಸರ್, ಇದು ನೋಡಿ ಸರ್, ಇದು ಅಡ್ರೆಸ್ ಮತ್ತೆ ಅದ್ ಲೊಕೇಶನ್, ಅಲ್ಲಿ ಕ್ಯೂ ಆರ್ ಕೋಡ್ ಇದೆಯಲ್ಲ ಅದೇ ಲೊಕೇಶನ್.
ಓಕೆ ಓಕೆ
ನೀವು ಅದನ್ನ ಆರಾಮ್ ಮಾಡ್ಬೋದು. ನಮ್ಮ ಅಲ್ಲಿ ಇದ್ರಲ್ಲಿ ಸ್ಕ್ಯಾನರ್ ಸ್ಕ್ಯಾನರ್ ಅನ್ನ ಮಾಡ್ಬೋದು, ಮತ್ತೆ ವಾಟ್ಸಪ್ ಅಲ್ಲಿ ಇರುತ್ತೆ ಸರ್.
ಸ್ಕ್ಯಾನ್ ಹೌದು, ಎಲ್ಲ detail.
ಮೇಲ್ಗಡೆ ಲಿಂಕಿಂಗ್ ಮಾಡಿ ತೋರಿಸ್ಬಿಟ್ಟಿದೀವಿ ನಾವು.
Okay, with G S T.
ನೋಡಿ Sir, G S T ಇದೆ ನೋಡಿ ಸರ್, ಅಲ್ಲಿ G S T bill ಕೊಡ್ತೀವಿ ಸರ್, ನಾರ್ಮಲ್ ಬಿಲ್ ಕೊಡಲ್ಲ.
Okay ಹಾ G S T bill.
G S T bill ಕೊಡೋದ್ರಿಂದ ಜಿ ಎಸ್ ಟಿ ಕಟ್ಟಲೇಬೇಕು ಸರ್.
ಹೌದು
ಅದು ಸಾವಿರಾರು ರೂಪಾಯಿ ಇರಲ್ಲ, five percent G S T. ನೂರಕ್ಕೆ ಐದು ರೂಪಾಯಿ ಲೆಕ್ಕ ಹಾಕೊಂಡ್ ಬನ್ನಿ, ಆ ಹತ್ತು ಸಾವಿರ ರೂಪಾಯಿಗೆ ಐನೂರು ರೂಪಾಯಿ ಲೆಕ್ಕ ಹಾಕೊಂಡ್ ಬನ್ನಿ.
ಓಕೆ
ನೀವು ನಮ್ಮನ್ನ ನಂಬಿ ಬರ್ತೀರಾ, ನಾವು ಆ ನಂಬಿಕೆನ ನಿಜವಾಗ್ಲೂ ಉಳಿಸ್ಕೊಂತೀವಿ. ಟೂ ಹಂಡ್ರೆಡ್ ಪರ್ಸೆಂಟ್ ತನಕ ಉಳಿಸ್ಕೊತೀವಿ, ಹಂಡ್ರೆಡ್ ಅಲ್ಲ two hundred percent, hundred percent sir.
ಉಳಿಸ್ಕೊಂತೀರಿ, ಅಷ್ಟು ಗ್ಯಾರಂಟಿ ಅಲ್ವಾ Sir? ನಮ್ಮ ವೀಕ್ಷಕರು ಮೊದಲು ನಮ್ಮನ್ನ ನಂಬಿ ನಮ್ಮ ಚಾನಲ್ ನಂಬಿ ನಿಮ್ಮ ಹತ್ರ ಬರ್ತಾರೆ ಸರ್.
ಹಾ ಸರ್, ಇಲ್ಲ ಸರ್, ನಿಮ್ ನಂಬಿಕೆನೂ ನಾವು ಉಳಿಸ್ಕೋತೀವಿ, ಆ ಕಸ್ಟಮರ್ ನಂಬಿಕೆನೂ ನಾವು ಉಳಿಸ್ಕೋತೀವಿ.
Great sir.
ಬರ್ಲಿ ಸರ್, ಗಾಡಿ ನೋಡ್ಲಿ, ಅವ್ರ ಖುಷಿ ಆದ್ರೆ ತಗೊಂಡೋಗ್ಲಿ ಸರ್.
ಓಕೆ ಅಲ್ವಾ?
ಇಲ್ಲ ಅಂದ್ರೆ ನಾವೇ ಮೈನ್ ರೋಡ್ ತನಕ ಬಿಟ್ಕೊಡ್ತೀವಿ, ಬಸ್ ಹತ್ತು ಹೋಗ್ಲಿ ಸರ್.
ಹಾ
ಅದೇನು ಐನೂರು ರೂಪಾಯಿ ಖರ್ಚಾಗ್ಬೋದು ಸರ್, ಆದ್ರೆ ಗಾಡಿ ಚೆನ್ನಾಗಿತ್ತಂದ್ರೆ ಖುಷಿಯಾಗಿ ತಗೊಂಡೋಗ್ತಾರೆ ಸರ್.
ಹಾ ಅಲ್ವಾ?
ಹೌದು sir.
Okay sir, great sir, thank you, ನಮಸ್ತೆ.
ನಮಸ್ತೆ ಸರ್.